ಕಾಂಗ್ರೆಸ್ ಮುಖಂಡರಾದ ಸೋಮಶೇಖರ್ ಲಾವಿಗೇರೆ ನಿಮ್ಮ ಬಗ್ಗೆ ಗಂಭೀರವಾದ ಒಂದು ಹೊನಗೋಡು ರತ್ನಾಕರ್ ಅವರು ಸಗಣಿ ತಿಂದಿದ್ದಾರೆ ಅಂತ ಒಂದು ಗಂಭೀರ ಆರೋಪ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ
ನೋಡಿ, ಅವರು ಅವರ ಭ್ರಷ್ಟಾಚಾರಗಳ ಒಂದು ಯಾರು ಏನು ಮೊನ್ನೆ ಹುದ್ದೆ ಬೆಂಬಲಿಗ ಏನಿದ್ದಾರೆ ಅವನು ಅವ್ರ ವಿಚಾರ ಮತ್ತೆ ಅವರ ಶಾಸಕರು ಈ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ವರ್ಗಾವಣೆಯಲ್ಲಿ ಗುತ್ತಿಗೆದಾರರ ಹತ್ರ ಯಾವ ರೀತಿಯ ಸಗಣಿ ತಿಂತಾ ಇದ್ದೀರಿ ಅಂತ ಹೇಳಿ ನಾವು ಮೊನ್ನೆ ಹೇಳಿರೋದು. ಅದು ಯಾಕಾಗಿ ಹೇಳಿದ್ವು ಅಂದರೆ, ಅದ್ರ ಹಿಂದಿನ ದಿವಸ ಈ ಕಲ್ಕೊರೆಯನ್ನೆಲ್ಲ ನಿಲ್ಲಿಸಿದ್ರು ಕಲ್ಕೊರೆಯನ್ನೆಲ್ಲ ನಿಲ್ಲಿಸಿದ್ರು ಕಲ್ಕೊರೆಯನ್ನ ನಿಲ್ಲಿಸಿದಾಗ ಇವರೇ ಕುತಂತ್ರ, ಯಾರೋ ಈ ಈ ಏನು ಹುದ್ದೆ ಬೆಂಬಲಿಗ ಇದ್ದಾನೆ, ಏನು ಅವ್ರು ಲಾವಗೆರೆಯಲ್ಲಿ ಕೊರೆ ಮಾಡ್ತಾ ಇದ್ರು, ಅವ್ರ ಕೋರೆ ಕಲ್ಲು ಸೇಲ್ ಆಗಲಿ ಅಂತ ಹೇಳಿ ಸುಳ್ಳೆ ಸೇಲ್ ಆಗಲಿ ಅಂತೇಳಿ ಇರ ಬೇರೆ ಕೋರೆನೆಲ್ಲ ಕುತಂತ್ರ ಮಾಡಿ ನಿಲ್ಲಿಸಿದ್ರು ಪೊಲೀಸ್ ಇಲಾಖೆ ಮುಖಾಂತರ ಪೊಲೀಸ್ ಇಲಾಖೆ ಮುಖಾಂತರ.
ಹೆಸರು ಹೆಸರು ಹೇಳ್ಬೋದು.
ಆದರೆ ನಾವು ಹೋಗಿ ಹೇಳಿರೋದು ಅದ್ರ ಹಿಂದಿನ ಸರಿ ನಾವು ಹಾಲಪ್ಪನವರು ಅಲ್ಲಿ ಎಸ್ ಪಿ ಅವರಿಗೆ ಕೆಲವರು ಬಲಾಢ್ಯರು ಕ್ವಾರೆ ನಡೀತಾ ಇದ್ದಾವೆ, ಆದರೆ ಪಾಪ ಅಮಾಯಕರು ಸಣ್ಣ ಪುಟ್ಟ ಮಾಡ್ಕೊಂಡಂಥವ್ರಿಗೆ ಮರಳು ಹೊಡೆಯೋದಾಗಲಿ ಅಥವಾ ಕ್ವಾರೆ ಮಾಡೋರಿಗಾಗಲಿ ಅವ್ರಿಗೆ ತೊಂದರೆ ಆಗ್ಬಾರ್ದು, ಸ್ವಲ್ಪ ನೀವು ಸಹಾಯ ಮಾಡ್ರಿ ಅಂತ. ನಾವು ಮತ್ತೆ ಹಂಗೆ ಅಂತ ಬೇರೆ ಕ್ವಾರೆಗಳನ್ನೆಲ್ಲ ನಿಲ್ಲಿಸ್ಬೇಕು, ಅಮ್ಮ ಸಣ್ಣ ಪುಟ್ಟರು ಬಿಡ್ಬೇಕು ಅಂತಲೂ ಹೇಳಿಲ್ಲ. ಎಲ್ಲರೂ ಪಾಪ ನಡೀಲಿ, ಜೀವನ ನಡೀಲಿ, ಅವರು ಅದನ್ನೇ ನಂಬಿಕೆ ಬದುಕ್ತಾ ಇದ್ದಾರೆ, ಅವರಿಗೂ ಸಹ ಸಹಾಯ ಮಾಡ್ರಿ. ರಾಜಕೀಯ ಎಷ್ಟೇ ಒತ್ತಡ ಇರ್ಬೋದು, ಈಗ ಹಾಲಿ ಅಧಿಕಾರದಲ್ಲಿದ್ದಂತ ನಿಮ್ಗೆ ಒತ್ತಡ ಹಾಕ್ಬೋದು, ಬೇರೆ ಪಕ್ಷ ಅಂತ ಹಾಕ್ಬೋದು, ಅಥವಾ ಆ ಪಕ್ಷದೊಳಗೆ ಕೆಲವು ತಿಕ್ಕಾಟಗಳಿದ್ದು ಅವ್ರಿಗೆ ತೊಂದರೆ ಕೊಡೋ ಅಂತ ಕೆಲಸ ಆಗ್ಬೋದು. ಅದು ಯಾವುದೇ ರೀತಿಯಲ್ಲಿ ಪಾರ್ಟಿ ಪಕ್ಷ ಬೇಡ, ಒಂದ್ ಕಡೆ ಎಲ್ಲರಿಗೂ ಸಹಾಯ ಆಗಲಿ ಅಂತೇಳಿ. ನಮ್ದು ಏನು ಅಂದ್ರೆ ಮುಂಚಿಂದನೂ ನಮ್ಮಲ್ಲಿ ನಾವು ಯಾರು ಶ್ರಮ ಹಾಕಿ ಪಾಪ ಕಷ್ಟಪಟ್ಟು ದುಡಿತಾರೆ ಅಂಥವ್ರ ಪರವಾಗೇ ಇರೋದು. ನಾವು ಈ ಮಳಲು ಲಾರಿಯರ್ ಇರ್ಬೋದು, ಜಮ್ಮಿಡಿಕೆ ಕ್ವಾರೆ ಇರ್ಬೋದು, ಲಾರಿಯರ್ ಇರ್ಬೋದು, ಅವ್ರ ಪರವಾಗಿ ಇರೋದು. ನಾವು ಅವತ್ತು ಇರೋದು ಅವ್ರ ಪರವಾಗಿ, ಇನ್ನು ಮುಂದಿರೋದು ಅವ್ರ ಪರವಾಗಿ, ಈಗಿದ್ದದ್ದು ಅವ್ರ ಪರವಾಗಿ.
ಸರ್? ಈಗ ಹೊನಗೋಡು ರತ್ನಾಕರ್ ಅವರು ಅಲ್ಲ, ಹೊನಗೋಡು ರತ್ನಾಕರ್ ಅವರು ಅಧಿಕಾರ ಇಲ್ಲ ಈಗ, ಆದರೆ ಬಟ್ ಮಧ್ಯ ಮಧ್ಯೆ ಒಂದು ಪ್ರೆಸ್ ಮೀಟ್ ಮಾಡಿ ತಾನು ಇದ್ದೀನಿ ಅಂತ ತೋರ್ಸ್ಕೊಂತ ಇರ್ಬಿಟ್ಟು ಮತ್ತೆ ನೆಪ ಮಾತ್ರ ಕೃಷ್ಣ ಅಂತ ಹೇಳಿದರು.
ಆದರೆ ಈಗ ನಾನು ಇದೀನಿ ಅಂತ ತೋರ್ಸೋಳಕ್ಕಾಗಿ ನಾ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಜನ ಈಗ ಇಪ್ಪತ್ತು ವರ್ಷದ ಹಿಂದೆ ಲೀಡ್ರು ಅಂತ ಒಪ್ಕಿಂದ ಐತಿ, ನಂತರ ಅನೇಕ ಬಾರಿ ನಾನು ಲೀಡ್ರು ಅಂತ ಜನ ನನ್ನ ಒಪ್ಕಿಂದಾರೆ, ನಾನು ಹೇಳೋದಂತ ಜನ ನನ್ನನ್ನು ಒಪ್ಕಿದ್ದಾರೆ. ಹಾಗೆ ನಾನು ಇರ್ಬೇಕು ಅಂತ ತೋರ್ಸೋದಲ್ಲ, ಇವ್ರು ಮಾಡ್ತಾ ಇರೋ ಭ್ರಷ್ಟಾಚಾರ, ಇವ್ರು ಮಾಡ್ತಾ ಇರೋ ಅಮಾಯಕರ ಮೇಲೆ ದೌರ್ಜನ್ಯ, ಅಧಿಕಾರದ ದಬ್ಬಾಳಿಕೆ, ಅಧಿಕಾರದ ದಬ್ಬಾಳಿಕೆಗಳು, ಅದ್ರ ವಿರುದ್ಧ ನಾವು ಧ್ವನಿ ಎತ್ತೋದು. ನಾನು ಇದೀನಿ ಅಂತ ತೋರ್ಸಿನಕಲ್ಲ. ಇವರು ಇವ್ರಿಗೆ ಏನಾಗಿದೆ ಅಂದ್ರೆ, ಇವ್ರು ಯಾರು ಇವರು ಭ್ರಷ್ಟಾಚಾರ ಮತ್ತೆ ಅಧಿಕಾರ ದಬ್ಬಾಳಿಕೆಯನ್ನು ಯಾರು ಪ್ರಶ್ನೆ ಮಾಡಬಾರ್ದು. ಪ್ರಶ್ನೆ ಮಾಡೋ ಕೂಡಲೇ ಬೇರೆ ಮೇಲೆ ಆರೋಪ ಮಾಡ್ತಾರೆ. ಈಗ ಅದಕ್ಕೆ ನಾನು ಮೊನ್ನೆ ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದಾಗ ಹೇಳಿದ್ದೀನಿ. ಈಗ ಮೊನ್ನೆ ಪಾಪ ಕಾಂಗ್ರೆಸ್ನ ಅದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅವರೆಲ್ಲ ಕೆಲವೊಂದಿಷ್ಟು ಜನ ಮುಖಂಡರುಗಳು ಕೂತು ಮಾಡಿದ್ದಾರೆ. ಅವ್ರದೇ ಅಂತ ಸ್ಥಳೀಯವಾದಂಥ ಲೀಡರ್ಗಳು ಅವರಿಗೆ ಒಂದು ಲೀಡರ್ ಲೀಡರ್ಶಿಪ್ ಬೆಳೆಸಿದ್ದಾರೆ ಕಾಂಗ್ರೆಸ್ನ.
ಆದರೆ ಈ ಏನು ಹುದ್ದೆ ಬೆಂಬಲಿಗೆ ಏನು ಇದನ್ನು ಕೂರಿಸಿದ್ವು ಪ್ರೆಸ್ ಮೀಟ್ ಮಾಡೋ ಅಂಥ ಪರಿಸ್ಥಿತಿ ಕಾಂಗ್ರೆಸ್ಸಿಗೆ ಬಂತ ಅಂತ ಕಾಗೋಡು ತಿಮ್ಮಪ್ಪನವ್ರು ಕಟ್ಟಿ ಬೆಳೆಸಿದಂಥ ಪಕ್ಷ ಈಗ ಆ ಸ್ಥಿತಿಗೆ ಬಂದಿದೆಯಾ ಅಂತ. ಯಾಕಂದರೆ ಅವ್ರ ಹತ್ರ ಪ್ರೆಸ್ ಮೀಟ್ ಮಾಡ್ತಾರೆ. ಅವನು ಯಾರು? ಒಂದು ಮರಳು ಸಾವಿರಾರು ರೋಡು ರಾತ್ರಿ ರಾತ್ರಿ ಎತ್ತಿ ಹೊಸನಗರದಲ್ಲಿ ಕ್ವಾಲಿಟಿ ಮರಳನ್ನ ಅದು ಯೋಗ್ಯವಾಗಿ ಅಲ್ಲ ಅಂತೇಳಿ ಕಟ್ಟಡಕ್ಕೆ ಆದಮೇಲೆ ಅಲ್ಲಿಂದ ಓಡಿಸಿದ್ರು. ಯಾಕಂದ್ರೆ ಯಾಕೆ ಓಡಿಸಿದ್ರು ಮರಳು ಲಾರಿಯರು ಕ್ವಾರಿಯರಲ್ಲ ಅಂದರೆ, ಆ ಇಡೀ ಈ ಏನು ಇಲ್ಲಿ ಕಲ್ಕೊರೆ ಮಾಡ್ದೆ ಅದೇ ರೀತಿ ಅಲ್ಲಿ ಮರಳು ಲಾರಿಯರಿಗೆ ಕ್ವಾರಿಯರಿಗೆ ಮಾಡಿದ್ರು. ಈ ಅಲ್ಲಿ ಒಂದು ತಿಂಗಳು ಎಲ್ಲ ಕ್ವಾರಿನೂ ಬಂದ್ ಮಾಡ್ಬೇಕು ಅಂತ. ಯಾಕಂದ್ರೆ ಇವರ ಮರಳು ಹೋಗ್ಬೇಕು, ಯಾಕಂದ್ರೆ ಮಣ್ಣು ಮಿಶ್ರಿತ ಮರಳು ಇದು. ಅದಕ್ಕೇನಾಯ್ತು, ಅದನ್ನು ಹೊಡೆದು ಹಾಕಕ್ಕೆ ಹೋದ್ರೆ ಯಾರು ಕಾಂಟ್ರಾಕ್ಟ್ಗಳು ಒಪ್ಪಿಲ್ಲ, ಇಂಜಿನಿಯರ್ಗಳು ಒಪ್ಪಿಲ್ಲ, ಇದು ಯೋಗ್ಯವಾಗಿ ಅಲ್ಲ, ಇದು ಬರಲ್ಲ ಅಂತ ಅಲ್ಲಿಂದ ಹೋಗಿ ಓಡಿಸಿದ್ರು. ಇನ್ನೊಂದು ಕಡೆ ಅಲ್ಲಿಂದ ಬಂದ್ಕೊಳ್ಳಿ ಇಲ್ಲಿ ಕಲ್ಕೊರೆ ಸ್ಟಾರ್ಟ್ ಮಾಡಿದ್ರು. ಕಲ್ಕೊರೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಸ್ಟಾರ್ಟ್ ಮಾಡಿದ ಕೂಡಲೇ ಇಲ್ಲಿ ಕಲ್ಕೊರೆಗಳಿಗೆಲ್ಲ ಕುತಂತ್ರ ಪೊಲೀಸ್ ಇಲಾಖೆ ಹೇಳೋದು. ಯಾಕಂದ್ರೆ ಅವರೇ ವರ್ಗಾವಣೆ ಮಾಡ್ಕೊಂಡ್ ಬರೋದು ಶಾಸಕರು ಮತ್ತೆ ಅವರು. ಅವರು ಪೊಲೀಸ್ ಇಲಾಖೆ ಮುಖಾಂತರ ನೀನು ಕ್ವಾರೆ ಇಷ್ಟು ದಿವಸ ಮಾಡಬೇಡ, ನೀ ಇಷ್ಟು ಮಾಡಬೇಡ, ಇಷ್ಟು ದಿವಸ ಮಾಡಬೇಡ ಅಂತೇಳಿ ಮಾಡಿ ನಿಲ್ಲಿಸಿದ್ರು ಕೆಲವೊಂದಿಷ್ಟು ಜನರು ಕ್ವಾರೆ. ಆ ಕಾರಣಕ್ಕೋಸ್ಕರ ನಾವು ಅವರಿಗೆ ನ್ಯಾಯ ಕೊಡಿಸೋಂಥ ಕೆಲಸ ನಾವು ಮಾಡಿದ್ವಿ. ಅದು ಎಲ್ಲೋ ಒಂದು ಕಡೆ ಆಗ್ಬಿಡ್ತು, ಕ್ವಾರೆಗಳಿಗೆಲ್ಲ ಗೊತ್ತಾಗ್ಬಿಡ್ತು ಅಂತ ಹೇಳಿ ಇವರಿಗೆ ಈ ರೀತಿ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ. ಅವ್ರು ಎಷ್ಟಾರು ಆರೋಪ ಮಾಡಲಿ, ನಾವು ನೋಡ್ರಿ ಬಡವ್ರ ಪರವಾಗಿರೋಂಥವ್ರು, ಕೂಲಿ ಕಾರ್ಮಿಕರ ಪರವಾಗಿರೋದು. ಅವ್ರ ಆರೋಪಗಳನ್ನೆಲ್ಲ ಅಂತ ಅಂತ ಭ್ರಷ್ಟರು ಅಂತ ಫ್ರಾಡ್ಗಳು ಹೇಳಿದ್ಕೆಲ್ಲ ನಾವು ಯಾವತ್ತೂ ತಲೆ ಕೆಡಿಸಿಲ್ಲ. ಇಂಥವ್ರು ಭಾಳ ಜನ ಬಂದು ನಮ್ಮ ಇಂಥವ್ರನ್ನ ಸೃಷ್ಟಿ ಮಾಡೋ ಅಂಥವ್ ನಾನು.
ಸರ್.
ಈ ಹುದ್ದೆ ಬೆಂಬಲ ಅಂತ ವರ್ಷಕ್ಕೆ ನಾಲ್ಕು ಜನ ಸೃಷ್ಟಿ ಮಾಡೋ ಅಂಥವ್ ನಾನು. ನಾನು ನನ್ನಂಥವ್ರನ್ನ ಸೃಷ್ಟಿ ಮಾಡೋಕೆ ಯಾರಿಗೂ ಹೋಗಲ್ಲ, ನಾನು ಅಂಥವ್ರನ್ನ ಸೃಷ್ಟಿ ಮಾಡೋ ಅಂಥವ್ನು. ಹಾಗಾಗಿ ಇಂಥವರಿಗೆಲ್ಲ ನಾವು ಕೌಂಟ್ರ್ ಕೂಡ ಅವಶ್ಯಕತೆ ಇಲ್ಲ, ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ನಾನು ಹೇಳೋದು ಶಾಸಕರಿಗೆ. ಆದರೆ ಶಾಸಕರು ಪಾಲ್ದಾರ ಇದಕ್ಕೆ ಎಷ್ಟು ಅಂತ. ಯಾಕಂದ್ರೆ ಎಷ್ಟು ಯಾವಾಗ ನೋಡು ಅವ್ರ ಪರ ಇವರು, ಇವ್ರ ಪರ ಅವರು. ಆದರೆ ಈ ರೀತಿಯ ಇಷ್ಟೆಲ್ಲ ಆಗ್ತಾ ಇದ್ದು ಜನರಿಗೆ ತೊಂದರೆ ಆದರೂ ಮತ್ತು ಅವ್ರ ಪರನೇ ಅವ್ರು ಹೇಳಿದ್ದೇ ಕೇಳ್ತಾರೆ. ಇವತ್ತು ಮೊನ್ನೆ ನೋಡ್ರಿ, ಎಲ್ಲ ಒಂದ್ ಕಡೆ ಇಂಡೈರೆಕ್ಟ್ ಆಗಿ ಅವ್ರ ಮುಖಾಂತರನೇ ಆದಂಗೆ ಆಗ್ಬೇಕು ಅಂತ ಶಾಸಕರು ಮನೆಗಳ ಹತ್ರ ಕರ್ಸಿದ್ದು ಪಾಪ ಬಹಳ ಜನರನ್ನ ಅವ್ರನ್ನೇನು ಒಳ್ಳೆ ಅಮಾಯಕರನ್ನ ನೋಡ್ದಂಗೆ ನೋಡಿ ಅವರಿಗೆ ಬೈದು ಶಾಸಕರು ಏ ರತ್ನಾಕರ್ ಅವರಿಗೆ ಹಾಲಪ್ಪನವರಿಗೆ ನಾವು ಸಗಣಿ ಬೇಕೇನೋ ಕೊಡ್ರೆ ಹೋಗಿ, ಅದಕ್ಕೆ ಹೆಂಗೆ ಮಾಡ್ತಾರೆ ಅಂತ. ಸಗಣಿ ತಿಂದರೆ ಇವರು, ತಿಂತ ಇರೋರು ಇವರು, ಇನ್ನು ಮುಂದೆ ತಿನ್ನೋರು ಇವರೇ, ಹಿಂದೂ ತಿಂದರೆ ನಮಗೆ ಅಂತ ಅವಶ್ಯಕತೆ ಇಲ್ಲ. ನಾವು ದುಡಿಮೆ ಮಾಡ್ತು ನಮ್ಮ ಪಾಡಿ ನಾವು ಹಾಕ್ತೇವೆ.
ಇರುವಕ್ಕಿ ಇರುವಕ್ಕಿ ಕಾಲೇಜಿಗೆ ನೂರು ಲೋಡ್ ನೀವು ಮರಳು ಅಕ್ರಮ ಹೊಡೆದಿರ ಅಂತ ಒಂದು ಮಾಹಿತಿ ಇದೆ.
ನನಗೆ ನಾನು ಈಗಲೂ ಹೇಳಿದಲ್ಲ, ಹಿಂದೂ ಹೇಳಿದ್ದೀನಿ, ಅಕ್ರಮ ಸಂಪಾದನೆ ಪ್ರಶ್ನೆನೇ ಇಲ್ಲ, ಮರಳು ಒಂದೇ ಅಂತಲ್ಲ, ಯಾವುದೇ ಆದರೂ. ಮತ್ತೆ ನನಗೆ ಬ್ಲಾಕ್ ದಂಧೆ ನನಗೆ ಅವಶ್ಯಕತೆ ಇಲ್ಲ. ನಾನು ಕೃಷಿ ಮಾಡ್ತೀನಿ, ಕೃಷಿ ಕುಟುಂಬದಲ್ಲಿ ಕೃಷಿಯಿಂದ ಬರೋಂಥ ಆದಾಯದಲ್ಲಿ ನಾನು ಸಂಪಾದನೆ ಮಾಡಿ ನಾನು ಜನರಿಗೆ ಸಹಾಯ ಮಾಡ್ತೀನಿ. ಸಹಾಯ ಮಾಡೋದ್ರ ಜೊತೆಗೆ ಆರ್ಥಿಕ ಸಹಾಯ ಮಾಡೋದ್ರ ಜೊತೆಗೆ ಅವ್ರ ಜೊತೆಗೆ ಇರ್ತೀನಿ ನಾನು. ಇಂಥ ಇಂಥ ಈ ಈ ಫ್ರಾಡ್ಗಳೆಲ್ಲ ಒಂದು ವೇಳೆ ತೊಂದರೆ ಕೊಟ್ಟರೆ, ಬ್ಲಾಕ್ ಮೇಲ್ನಲ್ಲಿ ತೊಂದರೆ ಕೊಟ್ಟರೆ ನಾನು ಅವ್ರ ಪರವಾಗಿ ನಿಲ್ತೀನಿ ಹೋರಾಟಕ್ಕೆ, ಆಯ್ತಾ? ಇವ್ ಇವರು ಹೇಳ್ಕೂಡ್ಲೇನೆ ಅಲ್ಲ, ನನಗೆ ಇಡೀ ತಾಲೂಕಿನ ಜನರಿಗೆ ಗೊತ್ತಿದೆ, ಇವ್ರ ಹತ್ರನೇ ಅಧಿಕಾರ ಇದೆಯಲ್ಲ. ನಾವೇನಾದ್ರು ತಪ್ಪು ಮಾಡಿದ್ರೆ ಅಥವಾ ಏನಾದ್ರು ಬೇರೆ ಥರ ಅಕ್ರಮ ಮಾಡಿದ್ರೆ ತನಿಖೆ ಮಾಡಿಸ್ಲಿ. ಮರಳಿ ಯೂನಿವರ್ಸಿಟಿಯಲ್ಲಿ ಈಗಲೂ ಹೇಳ್ತೀನಿ, ಕೆಲವರೆಲ್ಲ ನೀವು ಯೂನಿವರ್ಸಿಟಿ ಸುದ್ದಿ ಹೇಳಿಕ್ಕೆ ಹೇಳ್ತೀನಿ, ಈಗಲೂ ಕೆಲವೊಂದಿಷ್ಟು ಜನರಿಗೆ ಅಯ್ಯೋ ರತ್ನಾಕರ್ ಅವ್ರಿಗೆ ಯೂನಿವರ್ಸಿಟಿ ಇಂದ ಬಹಳ ಇನ್ಕಮ್ ಆತಂತ. ಈಗ ಈ ಕ್ಷಣದಾಗ ಹೇಳ್ತೀನಿ, ನಾನು ಯಾವ ದೇವಸ್ಥಾನದಲ್ಲಿ ನಿಂತ ಹೇಳ್ತೀನಿ, ನಂದೇ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಅವಾಗ ಸ್ಟಾ ಪ್ರಾರಂಭದಲ್ಲಿ ಅದನ್ನೆಲ್ಲ ಸರಿ ಮಾಡೋಕ್ಕೆ ನನ್ನ ಕೈಯಿಂದ ಖರ್ಚಾಗಿದೆ ಕಾರ್ಯಕ್ರಮ ಅದು ಇದು ಅಂತೇಳಿ ಅಲ್ಲಿ ಸರ್ವೇರ್ನೆಲ್ಲ ಕರ್ಕೊಂಡು. ಯಾಕಂದರೆ ಒಂದು ಆನಂದಪುರಕ್ಕೆ ಅದೊಂದು ಒಳ್ಳೆ ಅಸೆಟ್ ಅಂತ, ಅದೊಂದು ಅಸೆಟ್ ಬಂದರೆ ಆನಂದಪುರ ಡೆವಲಪ್ಮೆಂಟ್ ಆಗುತ್ತೆ ಅಂತ ನಮಗೆ ಗೊತ್ತಿತ್ತು. ಇವ್ರಂಗೆ ಯಾವ್ದು ಮುಟ್ಟಿದ್ರು ಕಮಿಷನ್ನು ಅದ್ರ ಲಾಭ ಬರುತ್ತಾನ ಅಂತ ನಾವು ನೋಡಲ್ಲ. ನಮ್ಮ ಆನಂದಪುರಕ್ಕೆ ಅದು ಬಂದರೆ ನಾವು ಸಾಕಷ್ಟು ಡೆವಲಪ್ಮೆಂಟ್ ಆಗುತ್ತೆ ಅಂತ ಅದು ಮಾಡಿದ್ರು. ಕಾಗೋಡು ತಿಮ್ಮಪ್ಪನವ್ರು ಸಹ ಹೇಳಿದ್ರು ಒಂದ್ಸರಿ, ಏ ಬೇಡ ಬಿಡು ಹುಡುಗ ಹೋಗ್ಲಿ ಅಂತ, ಐನೂರಾಗೆಲ್ಲ ಮಾಡ್ತಾರೆ ಅಂತ ಅಲ್ಲೇ ಮಾಡ್ಕೊಳ್ಳಿ ಅಂತ. ಬೇಡ ಸರ್, ನಂಗೆ ಹದಿನೈದು ದಿವಸ ಟೈಮ್ ಬೇಕು ಅಂತ. ಇದೇ ಲಿಂಗರಾಜ್ ಅವರು ಇದ್ದಾರೆ ಈಗ ಕಾಂಗ್ರೆಸ್ನಲ್ಲಿ, ಕೇಳಿ ಕೇಳಿ ನಾವು ಅವ್ರು ಒಂದ್ಸರಿ ಇದ್ದಾಗ ತಿಮ್ಮಪ್ಪನವ್ರೆ ಬೇಡ ಬಿಡು ಹೋಗ್ಲಿ, ಮತ್ತು ನಾನು ಯಾಕೆ ಲಾಸ್ಟ್ ಟೈಮಲ್ಲಿ ರೈತರು ವಿರೋಧ ಕಟ್ಕೋಬೇಕು ಅಂತ. ಆದರೂ ನಾನು ಇಲ್ಲ ಸರ್ ಇಲ್ಲಿ ಬೇಕಿದು ನಾವು ಸರಿ ಮಾಡಿಕೊಡ್ತೀವಿ ಅಂತ ಸರಿ ಮಾಡಿದ್ರು. ಆ ರೀತಿಯಲ್ಲಿ ಇದ್ದರು. ನಾನು ಕಲ್ಪನೆ ಮಾಡಿ ಬದುಕಂತ ಅವಶ್ಯಕತೆ ಇಲ್ಲ. ನಮ್ಮದೇ ಆದಂಥ ಕೃಷಿಯಲ್ಲಿ ಮಾಡೋಂಥ ಕೃಷಿ ಮಾಡೋಕ್ಕೊಂದು ನಮಗೊಂದು ಶಕ್ತಿ ಇದೆ. ನಮ್ಗೆ ಬಂದಿದ್ದೆ ಕೃಷಿ ಕುಟುಂಬದಿಂದ,
ಸರ್, ಆಣೆ ಪ್ರಮಾಣದ ಒಂದು ಸವಾಲು ಹಾಕಿದಾರಲ್ಲ.
ಅದಕ್ಕೆ ನಾನು ಹೇಳ್ತೀನಿ ಮುಂದೆ. ಹಾಗಾಗಿ ಆ ರೀತಿಯಲ್ಲಿ ಬಂದವ ಈ ಈ ಶಾಸಕರಿಗೆ ನಾ ಒಂದು ಹೇಳ್ತೀನಿ, ಈಗಲೂ ಇದು ಯಾವ್ದು ಇವ್ರು ಹೇಳ್ಯಾರಲ್ಲ, ಈಗ ಇವ್ ಇವ್ರೇನು ಈಗ ಹುದ್ದೆ ಬೆಂಬಲಿಗೆ ಹೇಳಿದಾರಲ್ಲ, ಇವ್ರು ಹೆಂಗೆ ಬೆಂಗಳೂರಲ್ಲಿ ಏನೇನು ದಂಧೆ ಮಾಡಿದೆ ಅಂತ ನಮಗೆಲ್ಲ ಗೊತ್ತಿದೆ. ಈಗ ಕೋಟೆ ಕಪ್ಪದಲ್ಲೆಲ್ಲ ಒಂದು ಜಮೀನು ತಗೊಂಡಾರೆ, ಪಾಪ ರೈತರು ಯಾರೋ ಮಾಡ್ತಾ ಇರೋದು, ಅಲ್ಲಿ ಪಾಣಿ ಏನೋ ನಕಲಿ ಮಾಡ್ಕೊಂಡು ನಕಲಿ ದಾಖಲೆ ಮಾಡಿ ಅಲ್ಲಿ ದಾಖಲೆ ಐತೆ ಅಂದ್ರೆ ಒಂದೇ ಕಾರಣಕ್ಕೋಸ್ಕರ ಹೋಗಿ ಅದನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ರು. ಆಯಿತು, ಒಂದು ವೇಳೆ ದಾಖಲೆ ಇತ್ತು ರಿಜಿಸ್ಟರ್ ಮಾಡ್ಕೊಂಡು ಅಂತ ಹೇಳ್ತಾರೆ. ಪಾಪ ರೈತರು ಬೇರೆ ಸ್ವಾಧೀನದಾಗ ಇತ್ತು. ಈ ಲೀಡರ್ ಆದವರು ಒಬ್ಬ ಶಾಸಕರು ಜವಾಬ್ದಾರಿ, ಅವನು ಲೀಡರ್ ಆದವರು ಜವಾಬ್ದಾರಿ ಇದ್ದಾರೆ, ಇಲ್ಲ ಅದನ್ನ ಸರಿ ಮಾಡ್ಬೇಕಂದ್ರೆ ಅವರಿಗೆ ರೈತರಿಗೆ ಕೊಡ್ಬೇಕು ಅಂತ ಹೇಳ್ಬೇಕಾನೆ ಅವರು. ಅದನ್ನ ಬಿಟ್ಟು ಇವ್ರು ಇಂಡೈರೆಕ್ಟ್ ಆಗಿ ಇದು ಸಪೋರ್ಟ್ ಯಾರ್ದು? ಶಾಸಕರು ತಾನೆ. ಆ ರೈತರನ್ನ ಎಬ್ಸಕ್ಕೆ ಹೋಗಿದ್ದಾರೆ. ಈಗ ಮೂರ್ನಾಲ್ಕು ವರ್ಷ ಆಯ್ತು ನಿಮ್ಗೆ ಗೊತ್ತಿರೋಂಗೆ ಗಲಾಟೆ ನಡೀತಾ ಇದೆ. ಆದ್ರೆ ಆ ಜಮೀನ್ ತಗೊಂಡ್ರಲ್ಲ, ಆ ಜಮೀನ್ ತಗೊಂಡರಿಗೆ ದುಡ್ಡು ಕೊಟ್ರ ಅವ್ರು ಹೋಗಿ ದೇವಸ್ಥಾನಕ್ಕೆ ಹಾಕಿದ್ದಾರೆ. ಅವ್ರು ಏನೋ ಮಾಡಿಲ್ಲ, ನಾವು ಬಿಡಿಸಿ ಬಿಡ್ತು, ನೀವು ನಮ್ಗೆ ರಿಜಿಸ್ಟರ್ ಮಾಡ್ಕೊಡ್ರಿ ಅಂದ್ರು. ಅವ್ರು ರಿಜಿಸ್ಟರ್ ಮಾಡ್ಕೊಟ್ರು ಪಾಪ ನಂಬಿ ಸಾಗರದವರು. ಅವರಿಗೆಲ್ಲ ದುಡ್ಡು ಕೊಟ್ರ ಇವರು, ಅವ್ರು ದುಡ್ಡು ಕೊಡದೆ ಅವರೇ ದೇವಸ್ಥಾನಕ್ಕೆ ಹಾಕಿದ್ದಾರೆ. ಹೀಗೆ ಈ ತರ ಫ್ರಾಡ್ ಮಾಡಿದ್ದೆ ಎಲ್ಲ ಕಡೆನೂ. ಹಾಗೆ ಸಾಗರದಲ್ಲಿ ಒಂದು ಶ್ರೀಧರ ನಗರದಲ್ಲಿ ಹಾಗೆ ಮಾಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ದಾಖಲೆ ಸಮೇತ ನಿಮ್ಗೆ ಹೇಳ್ತೀನಿ. ಈಗ ಹೇಳಕ್ ಹೋದ್ರೆ ಭಾಳ ಅದಾವ. ನಾವು ನೋಡಿ ರಾಜಕಾರಣ ಮಾಡಲಿ, ನಾವು ಹೇಳ್ತಾ ಇರೋದೇನು ಅಂದ್ರೆ ಶಾಸಕರಿಗಾಗಲಿ ಅಥವಾ ಸ್ಥಳೀಯ ಲೀಡರ್ಗಾಗಲಿ ರಾಜಕಾರಣ ಮಾಡಿ ಅದು ಪಕ್ಷ ಭೇದ ಮಾಡಿ ಯಾರಿಗಾರು ಅಮಾಯಕರ ಮೇಲೆ ಹೊಟ್ಟೆ ಪಾಡಿ ಹೊಡಿಬಾರ್ದು ಅಂತ, ಹೊಟ್ಟೆ ಮೇಲೆ ಹೊಡಿಬಾರ್ದು ಅಂತ. ನೀವು ಬದುಕ್ರಿ, ಅವರು ಬದುಕ್ರಿ. ಈಗ ನಾನು ಶುಂಠಿ ಬೆಳಿತೀನಿ, ನಾನು ಒಬ್ಬನೇ ಶುಂಠಿ ಬೆಳೆಯಬೇಕು, ಬೇರೆ ಶುಂಠಿ ಬೆಳಿಬಾರ್ದು ಅಂದ್ರೆ ಎಷ್ಟು ಮಟ್ಟಿಗೆ ಸರಿ ಅದು? ನಾನು ಶುಂಠಿ ಒಣ ಶುಂಠಿ ಡ್ರೈ ಮಾಡ್ತೀನಿ, ಆದ್ರೆ ನಾನು ಒಬ್ಬನೇ ಒಣ ಶುಂಠಿ ಮಾಡಬೇಕು, ಬೇರೆ ಎಲ್ಲ ಒಣ ಶುಂಠಿ ಮಾಡಬಾರ್ದು ಅಂದ್ರೆ ಎಷ್ಟು ಮಟ್ಟಿಗೆ ಸರಿ ಅದು? ಈ ಇದ್ರ ವಿರುದ್ಧ ನಾವು ಹೋರಾಟ ಮಾಡೋದ್ ಬಿಟ್ರೆ ಹೇಳೋದ್ ಬಿಟ್ರೆ ಇವ್ರೇನಿಲ್ಲ. ನಾವು ಹೇಳ್ಕೂಡ್ಲೆ ರತ್ನಾಕರ್ ಅವ್ರು ಹೆಂಗ್ ಮಾಡಿದ್ರು ಅದೊಂದೇ ಕ್ಯಾಶ್ ಅಂಟು ನಾರ್ಗೋಡು ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ಅವತ್ತೇ ಹೇಳಿದ್ದೀನಿ, ಮಾ ನಿನ್ ಇನ್ನೊಂದ್ಸರಿ ಹೇಳಿದ್ರೆ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀನಿ ಅಂತೇಳಿ. ಆದ್ರೆ ಯಾರ್ಯಾರಿಗೋ ಪ್ರಕರಣಗಳು ಇಡೀ ಹೋಬಳಿನೇ ನಮ್ಮ ದಾವಣಗೆರೆ ಲಾವಣಗೆರೆ ಕಲ್ಕೊಯ್ತಾ ಇದ್ದಾನೆ, ಅದು ನಂದೇನಾ? ನಾಳೆ ಬೆಳಗ್ಗೆ ಅದು ನಮ್ದೇ ಅಂತ ಯಾವುದೇ ಆದ್ರೂ ಸಮೇತ. ಹಾಗಾಗಿ ಇಂಥ ಬೂಟಾಟಿಕೆಗಳನ್ನೆಲ್ಲ ಬಿಟ್ಟು ಬೂಟಾಟಿಕೆ ಬಿಟ್ಟು ಪ್ರಾಮಾಣಿಕವಾಗಿ ಜನರ ಸೇವೆ ಮಾಡಿ, ಜನ ಸೇವೆ ಮಾಡಿ ನೀವು ಜನರು ಓಲೈಸ್ಕೊಂಡು. ಈ ದಬ್ಬಾಳಿಕೆಗಳು ನೋಡಿ ಯಾಕಪ್ಪ ಅಧಿಕಾರ ಕೊಟ್ಟು ನಾವು ಕಾಗೋ ತಿಮ್ಮಪ್ಪನವರಿಗೋಸ್ಕರ ನಾವು ಮಕ ನೋಡಿ ಇವತ್ತು ಕಾಂಗ್ರೆಸ್ ಪಕ್ಷ ಅಂತ ಅಧಿಕಾರ ಕೊಟ್ಟು ಇವತ್ತು ಈ ಸ್ಥಿತಿ ಬಂತಲ್ಲ ಅಂತ ಜನ ಯೋಚನೆ ಮಾಡೋಂಥ ಸ್ಥಿತಿ ಬಂದಿದೆ. ಅದಕ್ಕೆ ಎಲ್ಲೋ ಒಂದ್ ಕಡೆ ಜನ ಇವ್ರು ಹಿಂದೆ ಸರಿತಾ ಇರೋದ್ರಿಂದ ಈ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಚುನಾವಣೆ ಬಂತು. ಆಗ ಎಲ್ಲರೂ ಒಂದ್ ವೇಳೆ ಅದು ಅನುಕೂಲ ಆಗಲಿ, ಇವ್ರ ವಿರುದ್ಧ ಬಿಜೆಪಿ ವಿರುದ್ಧ ಎತ್ಕೊಡ್ಬೇಕು ಅಂತ ನೋಡ್ತಾರೆ. ಅದು ಯಾವ ಕಾರಣಕ್ಕೂ ಸಕ್ಸಸ್ ಆಗಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ಜನ ಪಾಠ ಕಲಿಸ್ತಾರೆ. ಯಾವುದೇ ಕಾರಣಕ್ಕೂ ನಿಮಗೆ ಈಗ ಅಧಿಕಾರ ಕೊಡ್ಬೇಕಾದ್ರೆ ಎಷ್ಟು ಹುಮ್ಮಸ್ಸ ಕೊಟ್ಟಿದ್ರು, ನಿಮ್ಗೆ ತೆಗಿಬೇಕಾದ್ರೆ ತೆಗಿಬೇಕು ಅನ್ನೋದು ಅಷ್ಟೇ ಹುಮ್ಮಸ್ಸಲ್ಲಿ ಜನ ತಯಾರಿದ್ದಾರೆ ಈ ಮುಂದಿನ ದಿನಗಳಲ್ಲಿ. ಹಾಗಾಗಿ ನಿಮ್ಮ ಈ ದಬ್ಬಾಳಿಕೆಗಳು, ಈ ಹಣದ ಬಲ ಇವ್ಯಾವು ನಮ್ಮ ಹತ್ರ ನಡೆಯಲ್ಲ. ನಾನು ಆ ಹಿಂದೆ ಹರಿಸ್ಬಂದಿದ್ದೀನಿ. ಇದೇ ಶಾಸಕರು ಹಿಂದೆ ನನ್ನ ಹತ್ರ ಈಗಲೂ ಬೇಕಾದ್ರೆ ಇದಾವೆ. ವೈನ್ ಶಾಪ್ ತಗೊಂಡ್ರೆ ದಾಖಲೆ, ವೈನ್ ಶಾಪ್ ತಗೊಂಡ್ರೆ ವೈನ್ ಶಾಪಿಗೆ ನೂರೈವತ್ತು ಜನ ಕಳಿಸಿ ಬೀಗ ಹೊಡೆಸಿ ಅವ್ರ ಪರವಾಗಿ ನಿಂತಂಥ ಶಾಸಕ. ಅವತ್ತೇ ನಾನು ಹೆದರಲಿಲ್ಲ. ಅವತ್ತೇ ಅಯ್ಯೋ ನನ್ನ ನನಗೆ ಒಂದು ಕೋಟಿ ರೂಪಾಯಿ ನಷ್ಟ ಮಾಡಿದ್ರು ಇದೇ ಶಾಸಕ ಗೋಪಾಲಕೃಷ್ಣ. ನಾನು ಆ ದೇವಸ್ಥಾನಕ್ಕೆಲ್ಲ ಕೇರಳಕ್ಕೆ ಹೋಗಿ ಹಾಕಿದ್ರೆ ತಮಗೆಲ್ಲ ಗೊತ್ತಿರ್ಬೋದು. ಅದು ನಾನು ಇವತ್ತಿಗೂ ಅದ್ರಲ್ಲಿ ಒಂದು ರೂಪಾಯಿ ಮುಟ್ಟಿಲ್ಲ. ಇವತ್ತು ನಂಗೆ ದೇವ್ರು ಚೆನ್ನಾಗಿಟ್ಟಾರೆ. ಯಾರ ಹತ್ರ ಕೈ ನಾನು ಚಾಚಬೇಕಾಗಿಲ್ಲ. ಮತ್ತೆ ನಾನು ಶ್ರಮ ಪಟ್ಟು ಪ್ರಾಮಾಣಿಕವಾಗಿ ದುಡಿಯೋದ್ರಿಂದ ನಂಗೆ ದೇವರು ಕೈ ಹಿಡಿದಾರೆ ಖುಷಿಯಲ್ಲಿ.
ಸರ್ ಸರ್ ಆಮೇಲೆ ಈ ಕೆಂಚಿಗಾಪುರ ದೇವಸ್ಥಾನ ಇದೆಯಲ್ಲ, ಅದರಲ್ಲಿ ಫಸ್ಟ್ ನೀವು ಕಾಂಗ್ರೆಸ್ಸಲ್ಲಿ ಇದ್ರಿ ಅವಾಗ ಟಿ ಡಿ ಮೇಘರಾಜ್ ಅವರು ಜಿಲ್ಲಾಧ್ಯಕ್ಷರು. ಇವಾಗ ಇವಾಗ ನೀವು ಅಕ್ಕಪಕ್ಕ ಕೂತ್ಕೊಂಡು ಮಾತಾಡ್ತೀರಿ, ಬಟ್ ಅವಾಗ ನಿಮ್ಮ ವಿರುದ್ಧನೇ ಟಿ ಡಿ ಮೇಘರಾಜ್ ಅವರು ಒಂದು ಆಪಾದನೆ ಮಾಡಿದ್ರು, ಅದ್ರ ಬಗ್ಗೆ ಏನಂತೀರಿ?
ಹೌದು ನೋಡಿ, ಅಲ್ಲಿ ಕೆಂಜಿಗಾಪುರದ್ದು ಟಿ ಡಿ ಮೇಘರಾಜ್ ಅವರು ಅಥವಾ ಇಲ್ಲಿ ಸ್ಥಳೀಯ ಮುಖಂಡ ನಮ್ಮ ಶಾಂತಪ್ಪಗೌಡರು ಇರ್ಬೋದು, ಯಾರೇ ಇರ್ಬೋದು, ಅವತ್ತು ಅವ್ರು ಹೇಳಿದ್ದೇನು, ನಾವು ಅಲ್ಲಿ ಒಂದೂವರೆ ಎಕರೆ ಈ ರಾಯರು ಪಕ್ಕಕ್ಕೆ ರಾಯರವರು ಅಲ್ನೇಷನ್ ಮಾಡಿದ್ರು ವಸತಿಗೆ ಅಂತೇಳಿ. ಅವರು ನಾನು ಒಬ್ಬನೇ ಅಲ್ಲ, ಅಲ್ಲಿ ಒಂದು ಏಳೆಂಟು ಹತ್ತು ಜನ ತಗೊಂಡ್ರು, ಎಲ್ಲ ನಾಲ್ಕು ನಾಲ್ಕು ಸೈಟ್ ಏಳೆಂಟು ಹತ್ತು ಜನ. ಆದರೆ ಅಲ್ಲಿ ಏನು ಮಾಡಿದ್ರು ಅವರು ಅಂದರೆ, ಅಲ್ಲಿ ದೇವಸ್ಥಾನ ಪಕ್ಕ ಕೆರೆ ಇತ್ತು. ಈ ಈ ಇಲ್ಲಿ ಮನೆ ಕಟ್ಟಿದ್ರೆ ಅಲ್ಲಿ ಕೆಳಗೆ ನೀರು ಹೋಗುತ್ತೆ ಕೆರೆ, ದೇವಸ್ಥಾನ ಕೆರೆಗೆ ಮನೆ ಕಟ್ಟೋದು ಬೇಡ, ಬೇರೆ ಏನಾದ್ರು ಮಾಡ್ರಿ ಅಂತ ಹೇಳಿ. ಅದಕ್ಕೆ ಅವರು ಈಗಲೂ ಡಿ ಸಿ ಹೋಗಿ ಅವಾಗ ಕೊಟ್ಟಿದ್ರು. ಅದ್ರ ಲೇಔಟ್ ಅಲ್ಲಿ ಮನೆ ಕಟ್ಟೋದು ಬೇಡ, ಬೇರೆ ಏನಾದ್ರು ಕಮ ಮಾಡಲಿ, ಅಲ್ಲಿ ಕೆರೆಗೆ ನೀರು ಹೋಗುತ್ತೆ. ಕೆಲವರು ಯಾರ್ಯಾರೋ ಬರ್ತಾರೆ, ಇವತ್ತು ಇವ್ರು ಇರ್ಬೋದು, ನಾಳೆ ಬೇರೆ ಬೇರೆ ಬರ್ಬೋದು, ನಾನ್ ವೆಜ್ನವರು. ಅದು ಅದು ವೀರಭದ್ರೇಶ್ವರ ದೇವಸ್ಥಾನ. ಮತ್ತೆ ಬೇರೆ ಯಾರು ಬಂದರೆ ನಾನ್ ವೆಜ್ನವರೆಲ್ಲ ಬಂದರೆ ಅಲ್ಲೆಲ್ಲ ಕೆರೆ ನೀರು ಹೋಗುತ್ತೆ. ಆ ಕಾರಣಕ್ಕೆ ಅವ್ರು ಹೇಳಿದ್ರು. ಅದನ್ನು ನಮಗೆ ಹೌದು ಅನ್ನಿಸ್ತು. ಆಮೇಲೆ ಅವ್ರು ಮಾಡಿದ್ರು. ರಾಜಕೀಯವಾಗಿ ಕೆಲವು ಆರೋಪಗಳು ಮಾಡೋದು, ನಾವು ಹೇಳೋದು ಅವ್ರು ಹೇಳೋದು ಸಹಜ ಇರ್ಬೋದು.
ಜಿಲ್ಲಾಧ್ಯಕ್ಷರು ನೀವು ಚೆನ್ನಾಗಿದ್ದೀರಿ ಈಗ?
ಹೌದು, ಏನು ನಾವು ರಾಜಕೀಯವಾಗಿ ಅಷ್ಟೇ ಬಿಟ್ಟರೆ ನಮ್ಮ ವೈಯಕ್ತಿಕ. ಈಗಲೂ ನಾನು ಹೇಳೋದು ನೋಡ್ರಿ, ಈಗಿನ ನಾನು ಶಾಸಕರಿಗೂ ಹೇಳೋದಷ್ಟೇ, ಯಾರಿಗೂ ನಾನು ವೈಯಕ್ತಿಕ ಯಾರಿಗೂ ಹೇಳೋದು.
ನಾನು ರಾಜಕೀಯವಾಗೇ ಮಾಡೋದು. ಆದರೆ ಅವರು ರಾಜಕೀಯ ಹೊರತುಪಡಿಸಿ ಅವ್ರು ಹೇಳ್ಕೂಡ್ಲೇನೆ ಬೇರೆ ಬೇರೆ ಹೇಳಕ್ ಬಂದ್ರೆ ನಾನು ಅವ್ರನ್ನ ಹೇಳ್ಬೇಕಾಗ್ತದೆ, ನಂದು ಏನೂ ಇಲ್ಲ. ಅವರು ನನ್ನ ಮೇಲೆ ಸುಮ್ಮನೆ ಆರೋಪ ಮಾಡಬೇಕು. ಆದರೆ ನಾನು ಮಾಡೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಸತ್ಯ ಹೇಳ್ತೀನಿ. ಅದು ಸತ್ಯ ಇಲ್ಲ ಅಂತ ಹೇಳಿದ್ರೆ ಈಗಲೂ ಯಾವ್ದಾರು ಒಂದು ಅವ್ರು ಫಿಕ್ಸ್ ಮಾಡಿದ ದೇವಸ್ಥಾನ, ಇಡೀ ಕರ್ನಾಟಕದಲ್ಲಿ ಯಾವ ದೇವಸ್ಥಾನ ನಂಬಿಕೆ ಇದೆ ಆ ದೇವಸ್ಥಾನ ಫಿಕ್ಸ್ ಮಾಡಲಿ. ನಾನು ಹೇಳ್ತೀನಿ, ನಾನು ಇಪ್ಪತ್ತು ವರ್ಷದಿಂದ ಕೃಷಿಯಲ್ಲಿ ಆದಾಯದಲ್ಲಿ ನಾನು ಜನರಿಗೆ ಸಹಾಯ ಮಾಡ್ತಾ ಬಂದೀನಿ ಈಗಲೂ ಇಲ್ಲಿವರೆಗೂ. ಇನ್ನು ಮುಂದೂ ಸಹ ನಾನು ಅದನ್ನೇ ಮಾಡ್ತೀನಿ. ನನಗೆ ಅಕ್ರಮ ಹಣ, ಭ್ರಷ್ಟಾಚಾರದ್ದು ಕಮಿಷನ್ನು ಇದು ಯಾವುದು ಬೇಡ ಅಂತ. ಹಾಗೆ ಇವ್ರು ಬಂದ್ ಮಾಡಲಿ. ನಾನು ಯಾವುದು ಭ್ರಷ್ಟಾಚಾರ ಮಾಡಿಲ್ಲ, ವರ್ಗಾವಣೆಯಲ್ಲಿ ದುಡ್ಡು ತಗೊಂಡಿಲ್ಲ, ಗುತ್ತಿಗೆದಾರರ ಹತ್ರ ಹಣ ತಗೊಂಡಿಲ್ಲ, ನಾನು ಅದೇ ರೀತಿ ಜನ ಸೇವೆ ಮಾಡ್ತಾ ಇದ್ದೀನಿ ಅಂತ ಹಂಗೆ ಮಾಡಲಿ, ಮುಂದೆ ಮಾಡ್ತೀನಿ ಅಂತ ಹೇಳಿ ನೋಡೋಣ. ಹಾಗಾಗಿ ಈಗ ಅವ್ರ ಕಡೆ ಹೇಳ್ತಾರೆ ಕೆಲವೊಂದಿಷ್ಟು ಜನ ದಾನ ಧರ್ಮ ಮಾಡ್ತಾರೆ ಅಂತ. ಜನರ ಹತ್ರ ವಸೂಲಿ ಮಾಡಿ ದಾನ ಧರ್ಮ ಮಾಡೋ ಯಾವತ್ತೂ ಹೇಳಲ್ಲ. ತಾವು ದುಡ್ದಿರೋ ದುಡ್ಡಲ್ಲಿ ದಾನ ಧರ್ಮ ಮಾಡ್ರಿ, ಕೊಡ್ರಿ. ನೀವು ಭ್ರಷ್ಟ ವರ್ಗಾವಣೆಯಲ್ಲಿ ದುಡ್ಡು ತಗೊಂಡು ಗುತ್ತಿಗೆದಾರ ಹತ್ರ ತಗೊಂಡು ಅದು ಯಾರ ಮೇಲೆ ಹೊರೆ? ನೂರು ರೂಪಾಯಿ ತಗೊಂಡು ಹತ್ತು ರೂಪಾಯಿ ಕೊಟ್ಬಿಟ್ರೆ ಇನ್ನು ತೊಂಬತ್ತು ರೂಪಾಯಿ ಜನರದೇ ತಾನೇ ದುಡ್ಡು. ವರ್ಗಾವಣೆಯಲ್ಲಿ ಅಧಿಕಾರಿಗಳಿಗೆ ನೀವು ದುಡ್ಡು ತಗೊಂಡ್ರೆ ಯಾರ ಮೇಲೆ ಹೊರೆ ಹಾಕ್ತಾರೆ ಅವ್ರ ಅಧಿಕಾರಿಗಳು? ಜನರ ಮೇಲೆ ತಾನೆ. ಅವರು ಅದನ್ನು ವಸೂಲಿ ಮಾಡ್ಲೇಬೇಕಲ್ಲ ಅನಿವಾರ್ಯ. ಪಾಪ ಅವ್ರು ಹೇಳಲ್ಲ, ಹೇಳಕ್ಕಾಗಲ್ಲ, ಅವ್ರ ಮೇಲೆ ನಾವು ದೂರಕ್ಕಾಗಲ್ಲ. ಅವರು ಒಳ್ಳೆಯವರೇ ಅಧಿಕಾರಿಗಳು, ಪಾಪ ಎಲ್ಲರೂ ಇದ್ದಾರೆ. ಹಿಂದೆಲ್ಲ ಇದ್ದಿರಲಿ, ಕಾಗೋಡು ತಿಮ್ಮಪ್ಪನ ಕಾಲದಲ್ಲಿ, ಹಾಲಪ್ಪನ ಕಾಲದಲ್ಲೆಲ್ಲ ನಾವು ಜೆಡ್ ಪಿ ಮೆಂಬರ್ ಆದವು. ಹಾಗಾಗಿ ಯಾವ ಕಾರಣಕ್ಕೂ ಅಧಿಕಾರಿಗಳ ಹತ್ರ ವರ್ಗಾವಣೆಯಲ್ಲಿ ದುಡ್ಡು ತಗೊಳ್ಬಾರ್ದು. ಆ ಅಧಿಕಾರಿಗಳು ವರ್ಗಾವಣೆಯಲ್ಲಿ ದುಡ್ಡು ತಗೊಂಡ್ರೆ ಅವ್ರು ಅನಿವಾರ್ಯ ಜನರ ಮೇಲೆ ಹಾಕಿ ಹಾಕ್ತಾರೆ. ಅವರು ಇಪ್ಪತ್ತು ಲಕ್ಷ ಕೊಟ್ಟು ಬಂದ್ರೆ ಅವ್ರು ಐವತ್ತು ಲಕ್ಷ ವಸೂಲಿ ಮಾಡ್ತಾರೆ. ಈಗ ಈಗ ಇವರು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಇಸ್ಕೊಂಡು ಒಂದ್ ಲಕ್ಷ ಜನರಿಗೆ ನಾನು ದಾನ ಕೊಟ್ಟೆ ಅಂತ ಹೇಳಿದ್ರೆ ಯಾರು ಹೇಳಿದ್ರು ನಿಮಗೆ ಕೊಟ್ರೆ ಕೊಟ್ರೆ ಅಂತ ಹೇಳಿ ನಿಮ್ಮನ್ನ ಜನ ಚಂದ ಹಾಕಿ ದುಡ್ಡು ಹಾಕಿ ಚುನಾವಣೆ ಮಾಡಿದ್ದಾರೆ. ಅದೇ ಆ ರೀತಿಯಲ್ಲಿ ನೀವು ನೀವೇನಾದ್ರು ಹತ್ತಾರು ನೂರಾರು ಎಕರೆ ಅಡಿಕೆ ತೋಟ ಇದ್ದು ಮಾರಿ ಬಂದೇನಾದ್ರು ನೀವು ಚುನಾವಣೆ ಮಾಡಿದ್ರೆ ಇಲ್ಲ, ಜನ ಚಂದ ಹಾಕಿ ನಿಮಗೆ ಚುನಾವಣೆ ಮಾಡಿದ್ದಾರೆ. ನೀವು ಅದೇ ಅದೇ ನಿಟ್ಟಿನಲ್ಲಿ ಜನರ ಪರವಾಗಿರ್ಬೇಕಲ್ಲ, ಅಂತ ಅಧಿಕಾರಿಗಳು ತಂದು ಹಾಕ್ಬೇಕಲ್ಲ.
ಸರ್, ಈಗ ಅವ್ರು ಮಾಡಿದ
ಅದು ಬಿಟ್ಟು ಬೇರೆ ನೀವು ಯಾರು ಹೇಳಿಕೂಡ್ಲೆ ಸತ್ಯ ಹೇಳಿಕೂಡ್ಲೇನೆ ಅವ್ರ ಮೇಲೆ ಆರೋಪ ಮಾಡೋದು, ಅವ್ರು ಹೆಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ ಅಂದ್ರೆ.
ಈಗ ಅವ್ರ ಅವ್ರ ಆರೋಪಗಳು ಸುಳ್ಳು ಅಂತೀರಾ ಸರ್?
ಹಾಗಾಗಿ
ನೀವು ಆಣೆ ಪ್ರಮಾಣಕ್ಕೆ ಸಿದ್ಧರ ಇದ್ದೀರಾ?
ನೋಡಿ ಸರ್, ಎಷ್ಟೊತ್ತಿಗೂ ಶಾಸಕರು ಆಯ್ತಾ, ಎಷ್ಟೊತ್ತಿಗೂ ನಾನು ಯಾವಾಗ ಹೇಳಿದ್ರು ಅವರು
ಆಣೆ ಪ್ರಮಾಣಕ್ಕೆ ಯಾರು ಬರ್ಬೇಕು ಸರ್?
ಅಲ್ಲ, ಆರೋಪ ಮಾಡಿದ್ದು ಸೋಮಶೇಖರ್ ಲಾವೇರೆ, ಶಾಸಕರಲ್ಲ.
ಅದಲ್ಲ, ಅವ್ರ ಪರವಾಗಿ ಬಂದು ಹೇಳಿದ್ದು, ಅವ್ರ ಪರವಾಗಿ ಅವನು ಅವ್ರು ಎರಡು ಜನ ಬರಲಿ, ಅವರೇ ಪಾಲುದಾರರು, ಅವರು ಎರಡು ಜನ
ಅಲ್ಲ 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 ಸರ್, ಈಗ ಅವರು ನೀವು ಬಹಿರಂಗ ಕರಿತಿರೋದು ಈಗ ನೀವು ಸೋಮಶೇಖರ್ ಲಾಬೇರಿಗೋ ಅಥವಾ ಶಾಸಕ, ಆದರೆ ಅಲ್ಲಿ ನಿಮ್ಮ ಮೇಲೆ ಆರೋಪ ಯಾವತ್ತೂ ಕೂಡ ಬೇಳೂರವರಾಗಲಿ ಯಾರು ನೀವೆಲ್ಲೂ ಕೂಡ ನಿಮ್ಮ ಮೇಲೆ ಆರೋಪ
ಶಾಸಕರು.
ಮಾಡಿಲ್ಲ ಮಾಡಿಲ್ಲ.
ಮಾಡಲಿಲ್ಲ. ನೀವು ನಿಮ್ಮ ಮೇಲೆ ನೇರವಾಗಿ ಆರೋಪ ಮಾಡ್ತಿರೋದು ಸೋಮಶೇಖರ್ ಲಾವೇರಿ ಅವರು.
ಅಲ್ಲ, ಅವರು ಏನಾಗಿದೆ, ಶಾಸಕರು ಹೇಳಕ್ ಬಾಯಿ ಅವರಿಗೆ ಆತ್ಮಸಾಕ್ಷಿ ಒಪ್ಪಲ್ಲ. ನಾವು ಹೇಳಿದ್ದೆಲ್ಲ ಸತ್ಯ, ಅದು ಒಪ್ಪಲ್ಲ ಅದು.
ಅವ್ರ ಆತ್ಮಸಾಕ್ಷಿ ಪ್ರಶ್ನೆ ಮಾಡ್ಕೊಳ್ಳಿ ನಾನು ಹೇಳಿರೋದು ಅಂತ. ನನ್ ನನಗೇನಿಲ್ಲ, ನಾನು ಎಲ್ಲಿ ನಿಂತರು ಇದನ್ನೇ ಹೇಳೋದು. ಇವತ್ತು ನಿಮ್ಮ ಪ್ರಶ್ನೆ ಎದುರುಗಡೆ ಏನು ಹೇಳಿ, ಯಾವ ದೇವಸ್ಥಾನಕ್ಕೆ ಬಂದು ಹೇಳಿದ್ರು ಅದನ್ನೇ ನಾನು ಹೇಳೋದು. ಅವ್ರಿಗೆ ಆತ್ಮಸಾಕ್ಷಿ ಒಪ್ಪಕಲ್ಲ, ಹಾಗಾಗಿ ಅನಿವಾರ್ಯ ಜನರಿಗೆ ತಪ್ಪ ಅಭಿಪ್ರಾಯ ಆಗುತ್ತೆ ಅಂತ ಅವ್ರ ಮುಖಾಂತರ ಹೇಳಿಸ್ತಾರೆ. ಒಂದು ವೇಳೆ ಆ ಶಾಸಕರ ಜೊತೆಗೆ ಅವರು ಬರಲಿ, ಆಯ್ತಾ, ಅವರು ಬರಲಿ. ನಾನು ನಾವು ಹೇಳಕ್ಕೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲಿ ಹೋಗಕ್ಕೂ ತಯಾರಿದ್ದೀನಿ. ನಮಗೆ ಯಾವ ಕಾರಣಕ್ಕೂ ನಮ್ದು ಆ ಕ್ರಮ ನಮ್ಮ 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 ಬಿಸ್ನೆಸ್ಸಲ್ಲಿ ನಾವು ದುಡಿಮೆ ಮಾಡ್ಬೋದು. ನಾನು ಹತ್ತು ಕೋಟಿ ದುಡಿಮೆ ಮಾಡ್ಬೋದು, ಅದು ಬೇರೆ. ನೀವು ಹಂಗೆ ಮಾಡಿರಿ. ನಾನು ಹೇಳೋದು, ನಾನು ಅವರಿಗೂ ಸಹ ದುಡಿಮೆ ಮಾಡೋಕ್ಕೆ ಬೇಡ ಅಂತ ಹೇಳಲ್ಲ. ಪ್ರಾಮಾಣಿಕ ದುಡಿಮೆ ಮಾಡ್ಕೊಂಡ್ರಿ, ಪ್ರಾಮಾಣಿಕ ಜನರ ಸೇವೆ ಮಾಡ್ರಿ.
ನಿಮ್ಮ ಬಿಜೆಪಿ ಅವಧಿಯಲ್ಲಿ ಇಪ್ಪತ್ಮೂರು ಸಾವಿರ ಇತ್ತು ಒಂದು ಲೋಡ್ಗೆ, ಈಗ ಅಂದ್ ಹದಿಮೂರು ಸಾವಿರಕ್ಕೆ ಇಪ್ಪ ಹನ್ನ ಹದಿನಾರು ಸಾವಿರಕ್ಕೆಲ್ಲ ಲೋಡ್ ಸಿಗ್ತಾ ಇದೆ. ಹಾಗಾದ್ರೆ ಯಾರು ದಂಧೆ ಮಾಡ್ತಿರೋದು ಅಂತ ನೀವೇ ಹೇಳ್ರಿ ಅಂತ ನಿಮ್ಮ ಪ್ರಶ್ನೆ ಮಾಡಿದ್ದಾರೆ ನಿಮ್ಮ ನಾಯಕರನ್ನ.
ಹತ್ತು ಸಾವಿರ ರೂಪಾಯಿ ಉಳಿಸ್ತಾ ಇದ್ದೀವಿ.
ಹತ್ತು ಸಾವಿರ ಉಳಿಸ್ತಾ ಇದೀವಿ,
ಅಲ್ಲ ಅಲ್ಲ, ಇವರು ಹಿಂದೊಂದ್ಸರಿ ನಿಂತಾಗ ಇಪ್ಪತ್ತ್ಮೂರು ಸಾವಿರ ಆಯ್ತು. ಆಮೇಲೆ ಬಿ ಜೆ ಪಿ ಸರ್ಕಾರ ಇದೇ ಹಾಲತ್ನವ್ರು ಇರ್ಬೇಕಾದ್ರೆ ಸಾಹೇಬರು ಅವರು ಎಲ್ಲ ಕಡೆಯಿಂದ ಹೇಳಿ ಕೊನೆಗೆ ಹದಿನೆರಡು ಹದಿಮೂರು ಸಾವಿರ ಬಂತದು ಮಳಲು, ಆಯ್ತಾ. ಅವರಿದ್ದಾಗ ಯಾವ ಕಾರಣಕ್ಕೂ ತೊಂದರೆ ಆಗಿಲ್ಲ. ಯಾಕಂದ್ರೆ ಅವ್ರು ಹೇಳಿದ್ದಾರೆ, ಕಾಂಗ್ರೆಸ್ ಇವ್ರು ಇರ್ಬೇಕಾದ್ರೆ ಕಾಂಗ್ರೆಸ್ನವರು ಟಾರ್ಪಲ್ ಹಾಕಿ ನಿಲ್ಸಿದ್ರು, ಯಾವ ನಿಂತಿದ್ರು ಇವ್ರು. ಅದಕ್ಕೋಸ್ಕರ ಬಿಜೆಪಿ ಅವರು ಹಂಗೆ ನಿಲ್ಸ್ಬೇಕು ಅಂತೇಳಿ ಕೇಸ್ ಹಾಕ್ತಾ ಇದಾರ.
ಈಗ ನೀವಿದ್ದಾಗಲೇ ಅಷ್ಟಿತ್ತು ಅಂತ ಹೇಳ್ತಿದ್ದೀರಾ?
ಹೌದು, ಯಾರು ಇಪ್ಪತ್ಮೂರು ಸಾವಿರ ಇರಲ್ಲ, ಬೆಂಗಳೂರಿಗೆ ಇರ್ಬೋದೇನ.
ಹ್ಮ್.
ಇವ್ರೇನಾದ್ರು ಅಧಿಕ ಅನಧಿಕೃತವಾಗಿ ಅಭಾವ ಮಾಡಿ ಆ ಥರ ಮಾಡಿರ್ಬೋದು. ಬಿಟ್ಟರೆ ನಮಗೆ ಗೊತ್ತಿರಂಗೆ ಎಲ್ಲ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಮಾಡೋದು ಇದೆ. ನಾವು ಹೊಡೆಸಿದ್ದೀವಿ ನನ್ನ ಕೆಲಸಕ್ಕೆ ಸುಮಾರು.
ಸರ್, ಈಗ ಆರೋಪ ಮತ್ತು ಪ್ರತ್ಯಾರೋಪಕ್ಕೆ ಕಲ್ಲು ಕ್ವಾರಿಯವರು ಮತ್ತು ಮರಳು ಏನು ವ್ಯಾಪಾರಸ್ಥರು ಬಲಿಯಾಗ್ತಾ ಇದ್ದಾರೆ ಅಂದ್ರೆ ಅವರಲ್ಲೇ ಒಂದು ಗೊಂದಲ, ಅವರು ಆ ಥರ ಯೋಚನೆ ಮಾಡ್ತಿದ್ದಾರೆ. ಇದಕ್ಕೇನು ಹೇಳ್ತೀರಿ ಸರ್?
ಇಲ್ಲ ಇಲ್ಲ, ಆ ಕಲ್ಲು ಕ್ವಾರಿ ಪರವಾಗಿ ಪಾಪ ಅಧಿಕಾರಿಗಳು ಕರೆಕ್ಟ್ ಇದ್ದಾರೆ, ಯಾರಿಲ್ಲ. ಇವ್ರು ಮೊನ್ನೆ ಇದನ್ನ ನಮ್ಮ ಮೇಲೆ ಗೂಬೆ ಕೂರಿಸ್ಬೇಕು ಅಂತ ಹೇಳಿ ಬರೀ ನಾವು ಒಂದು ಹೇಳಿ ಬಂದಿರೋದಷ್ಟೇ. ಅದನ್ನ ಈ ಪೊಲೀಸ್ ಇಲಾಖೆ ಮುಖಾಂತರ ಪಾಪ ಮಾಡಿದ್ರು. ಪೊಲೀಸ್ ಇಲಾಖೆಗೆ ಒತ್ತಡ ಹಾಕಿದ್ರು, ಸರ್ಕಾರ ಇದೆ ಪಾಪ ಅವರು ಏನೋ ಹೇಳಿದ್ರು. ಆದ್ರೆ ನಾವು ಯಾವತ್ತೂ ಅವ್ರ ಪರವಾಗಿ, ಇವ್ರು ಯಾವತ್ತೂ ನೋಡ್ರಿ ಯಾರು ಜನರ ಪರವಾಗಿ ಇದ್ದಾರ ಅಲ್ಲ ಇವರು. ಇವ್ರು ಯಾವ ಹೋರಾಟದಿಂದ ಬಂದವರು? ಅವತ್ತು ಇದೇ ಹುದ್ದೆ ಬೆಂಬಲಿಗರು ಹಾಲಪ್ಪನವರು ಬಿಜೆಪಿಯಲ್ಲಿದ್ದರು. ಇದೇ ಶಾಸಕರ ಜೊತೆಗೆ ಇದ್ದಂಥವ ತಾಲೂಕ್ ಪಂಚಾಯತಿ ಮೆಂಬರ್ ಪಕ್ಷ ಇದ್ದ. ಇದೇ ಉಪಾಧ್ಯಕ್ಷ ಚುನಾವಣೆ ಚುನಾವಣೆಯಲ್ಲಿ ಯಾರ ಕಡೆ ಕೈ ಆಯ್ತಾ? ಇದೇ ಕಲಸೆ ಚಂದ್ರಪ್ಪನವ್ರ ಪಕ್ಕಕ್ಕೆ ಇದಾರಲ್ಲ, ಅವ್ರು ಕೇಳ್ಬೇಕಲ್ಲ ಪಾಪ. ಕಲಸೆ ಚಂದ್ರಪ್ಪನವ್ರ ಕೊನೆಗೆ ಎತ್ತಿ ಈ ಕಡೆ ಸಪೋರ್ಟ್ ಮಾಡಿ ತಿಮ್ಮಪ್ಪನವ್ರು ಹೇಳಿದ್ರು ಅಂತೇಳಿ ಸಪೋರ್ಟ್ ಮಾಡಿ ಅವ್ರ ಪಾಪ ಕೋರ್ಟಿಗೆ ಹೋಗಿ ಅವ್ರು ಬಿಜೆಪಿ ಚಿಹ್ನೆಯಿಂದ ಗೆದ್ದಿದ್ರು. ಅವ್ರ ಪಾಪ ಕೋರ್ಟಿಗೆ ಹೋಗಿ ಬಂದಿಲ್ವಾ? ಇವರು ಈ ಜೊತೆಗಿದ್ದವ್ರು ಯಾಕೆ ಕೈ ಎತ್ತಿರ ಆ ಕಡೆ? ಇದೇ ಮಾಡೋದ್ರೊಂದಿಗೆ ಆಗಿದೆ ತಾನೇ, ಇದೇ ನಿಮ್ಗೆ ಗೊತ್ತಿಲ್ವಾ? ಇವರು ಎಲ್ಲ ಅಕ್ರಮ ಹಿಡ್ಕೊಂಡು ಮತ್ತೆ ಸುಮ್ಮನೆ ಹೇಳಕ್ಕೆ ಹೋಗ್ಬಾರ್ದು ನೋಡಿ, ನಾನು ಕೆಣಕಕ್ಕೆ ಬರಬಾರ್ದು. ನಾನು ಹಂಡ್ರೆಡ್ ಪರ್ಸೆಂಟ್ ಕೃಷಿ ಮಾಡಿ ನಂದು ಯಾವುದೇ ಮಾಡಿ ಬಂದಿರೋ ಆದಾಯದಲ್ಲಿ ಬದುಕೊಂಡು ನಾನು ಜನರಿಗೆ ಸಹಾಯ ಮಾಡೋದು. ನನ್ನ ಯಾವುದೇ ಅಕ್ರಮಗಳು ಒಂದು ಪರ್ಸೆಂಟು ಇಲ್ಲ, ನಂಗೆ ಅದು ಬ್ಯಾಡು ಬೇಡ ಆಯ್ತಾ. ನಾನು ಆ ಆ ನಿಟ್ಟಿನಲ್ಲಿ ಇರೋ ನನ್ನ ಕೆಣಕಕ್ಕೆ ಬಂದರೆ ನಾನು ಎಲ್ಲದಕ್ಕೂ ತಯಾರಿರವ, ಪ್ರಮಾಣಕ್ಕೂ ತಯಾರಿರವ, ಸಾಬೀತುಪಡಿಸೋಕ್ಕೂ ತಯಾರಿದ್ದವ, ಎಲ್ಲದಕ್ಕೂ ತಯಾರಿದ್ದವ. ಮತ್ತು ನನಗೆ ಈ ಥರದ ಭ್ರಷ್ಟಾಚಾರ ಮಾಡಿ ಅಕ್ರಮಗಳು ಮಾಡಿ ನಂಗೆ ರಾಜಕಾರಣದ ಅವಶ್ಯಕತೆಯೂ ಇಲ್ಲ.
ನಾನು ನಾನು ರಾಜಕಾರಣಕ್ಕೋಸ್ಕರ ನಾಳೆ ಬೆಳಿಗ್ಗೆ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಅಥವಾ ಏನಾದರೂ ಸಹ ನಾನು ಅಕ್ರಮ ಮಾಡಿ ನಾನು ದುಡ್ಡು ಮಾಡ್ಬೇಕು ಅನ್ನೋ ಆಸೆನೂ ನಮಗೆ ಇಲ್ಲ. ಇವರು ಫ್ರಾಡ್ ಮತ್ತು ಭ್ರಷ್ಟಾಚಾರ ಮಾಡ್ದರೆ ಈ ರೀತಿ ಹೇಳಿದ್ರೆ, ಸಗಣಿ ಬಾಯ್ತಾರೆ ಹಿಂಗೆ ಹೇಳಿದ್ರೆ, ನಾವು ನೀಟಾಗಿ ಇದ್ದಂಥವ್ರು, ಪ್ರಾಮಾಣಿಕ ಇದ್ದಂಥವ್ರು, ಕೃಷಿ ಮಾಡಿ ಬಂದಂಥ ಆದಾಯದಿಂದ ನಾವು ಸಹಾಯ ಮಾಡಿದ್ರೆ ಜನರ ಜೊತೆ ಇದ್ದರೆ ನಾವು ಹೆಂಗೆ ಹೇಳ್ಬೇಕಂಗಾರೆ? ಈಗ ನಾನು ನೂರು ರೂಪಾಯಿ ತಿಂದವ, ಈಗ ತನ್ನ ಲಂಚ ತಿಂದವ ನಾನೇ ಮೇ ನೀವು ಕ್ಲೀನ್ ಹ್ಯಾಂಡಿಗೆ ನಾವು ಹೇಳಕ್ ಹೋದ್ರೆ ಏನಂತೀರಿ, ನೀವು ಸುಮ್ಮನೆ ಬಿಡ್ತೀರಾ? ಹಾಗಾಗಿ ನಾವು ಯಾಕೆ ಅವರಿಗೆ ಹೇಳಬಾರ್ದು? ತಯಾರಾದೀವಿ.
ಸರ್, ಈಗ ಈ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಕಲ್ಕೋರೆ ಬಗ್ಗೆ ಅವ್ರ ಪರವಾಗಿ ಎಲ್ಲರೂ ಮಾತಾಡ್ತಾರೆ. ನೀವು ಮಾತಾಡ್ತೀರಿ, ಕಾಂಗ್ರೆಸ್ನವರು ಮಾತಾಡ್ತಾರೆ. ಹಿಂದೆ ಒಂದ್ಸಲ ಅನಂತಪುರ ಭಾಗದಲ್ಲಿ, ದಾಸಕೊಪ್ಪ ಭಾಗದಲ್ಲಿ ನಮ್ಮ ಪಥಕ ಸಂಘದ ಸದಸ್ಯರ ಮೇಲೆ ಒಂದು ಹಲ್ಲೆ ಆಯಿತು. ಹಲ್ಲೆ ಆದಾಗ ಯಾವ ಪಕ್ಷದವರು ಮಾತಾಡಿಲ್ಲ. ಪಥಕ ಸಂಘ ಒಂದು ಧರಣಿ ಮಾಡಿಬಿಟ್ರೆ ಯಾವ ಪಕ್ಷದವರು ಮಾತಾಡಿಲ್ಲ ಅದ್ರ ಬಗ್ಗೆ, ಕಲ್ಕೋರ ಬಗ್ಗೆ ಯಾರೂ ಮಾತಾಡಿಲ್ಲ. ಇವತ್ತೆಲ್ಲರೂ ಕಲ್ಕೋರ ಪರ ಪರವಾಗಿ ಮಾತಾಡ್ತಾರೆ ಬಿಟ್ರೆ.
ಅದು ಅದೇನಾಗುತ್ತೆ, ಈ ಕಲ್ಕೊರೆ ಅಂತ ಬಂದಾಗ ಅಲ್ಲಿ ನಾವು ಅದನ್ನ ಹಿಂದೊಂದ್ಸರಿ ಯಾವಾಗ ಎರಡು ವರ್ಷ ಹಿಂದೆಲ್ಲ ನನಗೆ ಆಮೇಲೆ ನಂಗೆ ಗಮನಕ್ಕೆ ಬಂದ, ನಂಗೆ ಗೊತ್ತಿರಲಿಲ್ಲ, ಆಮೇಲೆ ಗಮನಕ್ಕೆ ಬಂತು ಒಂದು ವಾರದ ನಂತರ.
ಹ್ಞೂ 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 ಹ್ಞೂ
ಆದರೆ ನಾವು ಕಲ್ಲು ಮತ್ತು ಮರಳು ಅಂತ ಬಂದಾಗ ಅವ್ರಿಗೆ ಯಾಕಪ್ಪ ಸ್ವಲ್ಪ ಪಾಪ ಬಡವರು ಅವರು, ಈ ಕಲ್ಲೇನು ಭಾಳ ಶ್ರೀಮಂತರು ಮಾಡ್ತಾ ಇಲ್ಲ, ಮತ್ತು ಮರಳು ಹೊಡೆಯೋರು ಅಷ್ಟೇ. ಅವರೆಲ್ಲ ಇರೋದಕ್ಕಾಗಿ ಇವತ್ತು ಗ್ರಾಹಕರಿಗೆ ಇವತ್ತು ಮೂವತ್ತು ರೂಪಾಯಿ ಕಲ್ಲು ಸಿಗ್ತಾ ಇದೆ, ಮತ್ತು ಮರಳು ಹದಿನ ಹನ್ನೆರಡು ಸಾವಿರ ಹತ್ತು ಸಾವಿರ ಸಿಗ್ತಾ ಇದೆ. ಅವ್ರು ಯಾರು ಇಲ್ಲದೆ ಎಲ್ಲರೂ ಇದು ಬಲಾಢ್ಯರ ಕೈಯ ಸಿಕ್ಬಿಡ್ತು ಅಂದರೆ, ಯಾವುದು ಈ ಮರಳು ಮತ್ತು ಕಲ್ಲು ಇದು ಈ ಥರದ ಕೈ ಸಿಕ್ತು ಅಂದರೆ ಅದು ಇಪ್ಪತ್ತೈದು ಸಾವಿರಕ್ಕೆ ಹೋಗುತ್ತೆ ಒಂದು ಲೋಡ್ ಮರಳು, ಕಲ್ಲು ಐವತ್ತು ರೂಪಾಯಿ ಹೋಗುತ್ತೆ. ಅದಕ್ಕೋಸ್ಕರ ನಾವು ಯಾವತ್ತೂ ಸ್ವಲ್ಪ ಕಲ್ಲು ಕೊರೆಯೋದು ಪರವಾಗಿ. ಆದರೆ ಈ ರೀತಿಯ ಎಲ್ಲರೂ ದೌರ್ಜನ್ಯಗಳು ನಡೆದ್ರೆ ನಾವು ಅವರು ಅದಕ್ಕೂ ಖಂಡಿಸ್ತೀವಿ. ಆ ರೀತಿ ಆಗಿಲ್ಲ, ಅದು ಬೇರೆ ಬೇರೆ ಕಾರಣಕ್ಕೂ ಆಗಿರ್ಬೋದು. ಕಲ್ಕೊರೆ ಇದಕ್ಕೆ ಅಂತ ನಾನು ಹೇಳಕ್ಕೆ ಇಲ್ಲ, ನನಗೆ ಮಾಹಿತಿ ಇಲ್ಲ.
ಸರ್, ಕೊನೆ ಪ್ರಶ್ನೆ ಕೊನೆ ಪ್ರಶ್ನೆ ನೀವು ಮುಂದಿನ ಜಿಲ್ಲಾ ಪಂಚಾಯತ್ ಸದಸ್ಯ ಕ್ಯಾಂಡಿಡೇಟ್ ಅಂತ ಹೌದಾ?
ಅಲ್ಲ, ಈಗ ನೋಡಿ, ನಾನು ಈ ಈ ಕೆಲವರೆಲ್ಲ ಹೆಂಗೆ ಅಂದರೆ, ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಬೇಕು, ನಾನು ಗೆಲ್ಲಬೇಕು ಅಂತ ಬೇರೆ ಬೇರೆ ಕುತಂತ್ರಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ನಮ್ದು ಆ ಥರ ಅಲ್ಲ. ಅವಕಾಶ ಬಂದರೆ ಅವಕಾಶ ಬಂದರೆ ಜನಾಭಿಪ್ರಾಯ ಇದ್ದರೆ ನಾನು ಆಗಕ್ಕೆ ತಯಾರಿದ್ದೀನಿ. ನಂಗೆ ಬೇಕೇ ಬೇಕೇ ಅಂತಲೂ ಜಿಲ್ಲಾ ಪಂಚಾಯತಿ, ಅಯ್ಯೋ ನಾನು ಜಿಲ್ಲಾ ಪಂಚಾಯತಿ ಆಗಲೇಬೇಕು ಅಂತ ನಾನು ನೋಡಿ ಬಂದವು ಜಿಲ್ಲಾ ಜಿಲ್ಲಾ ಪಂಚಾಯತಿನ.
ಜನ ಬೆಂಬಲ, ಜನ ಒಪ್ಪಿದ್ರೆ ಆ ಕಡೆ ಇಳಿತೀರಿ ಜಿಲ್ಲಾ ಪಂಚಾಯತ್.
ಜನ ಬೇಕು, ನಿಮ್ಮ ನಾಯಕತ್ವ ಬೇಕು ಅಂತ ಹೇಳಿದ್ರೆ, ಪಕ್ಷ ಒಪ್ಪಿದ್ರೆ ನಾನು ತಯಾರಿದ್ದೀನಿ.